ಆತ್ಮೀಯ ವಿದ್ಯಾರ್ಥಿಗಳೇ, ನೀವು 2025-26ನೇ ಸಾಲಿನಲ್ಲಿ PU ಪರೀಕ್ಷೆ ಬರಿತಾ ಇದ್ರೆ ನಿಮಗಾಗಿ ಒಂದು ಸಿಹಿ ಸುದ್ದಿಯನ್ನು ಕರ್ನಾಟಕ ಅಧೀನ ಕಾರ್ಯದರ್ಶಿ, ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆಯಿಂದ ಅಧಿಕೃತ ಅಧಿಸೂಚನೆಯನ್ನು ಹೊರಡಿಸಿದೆ. ಈ ಅಧಿಸೂಚನೆ ಹಿನ್ನೆಲೆ ಏನಪ್ಪಾ ಅಂದ್ರೆ, 24 ಜುಲೈ 2025ರಂದು ಕರ್ನಾಟಕ ಸರ್ಕಾರದ ವತಿಯಿಂದ ಪರೀಕ್ಷೆಯ ಫಲಿತಾಂಶದಲ್ಲಿ ವಿದ್ಯಾರ್ಥಿಗಳಿಗೆ ನಮಗೆ ಪಾಸ್ ಆಗಲು ಬೇಕಾದಂತ ಅಂಕಗಳನ್ನು ಕಡಿಮೆಗೊಳಿಸುವ ಬಗ್ಗೆ ಒಂದು ಹೊಸ ಕರಡು ನಿಯಮವನ್ನು ರೂಪಿಸಲಾಗಿತ್ತು. ಈ ಹೊಸ ಕರಡು ನಿಯಮಗಳಿಗೆ ಸಾರ್ವಜನಿಕವಾಗಿ, ಅಂದ್ರೆ ಎಲ್ಲರಿಂದಲೂ ಆಕ್ಷೇಪಣೆ ಹಾಗೂ ಸಲಹೆಗಳನ್ನು ಆಹ್ವಾನ ಮಾಡಲಾಗಿತ್ತು. ಆದರೆ ಈ ಒಂದು ಸದರಿ ಕರಡು ನಿಯಮಗಳಿಗೆ ಸಾರ್ವಜನಿಕರಿಂದ ಯಾವುದೇ ಆಕ್ಷೇಪಣೆ ಮತ್ತು ಸಲಹೆಗಳು ಸರ್ಕಾರದಲ್ಲಿ ಸ್ವೀಕೃತವಾಗಿಲ್ಲ. ಹಾಗಾಗಿ ಈ ಒಂದು ಅಧಿಸೂಚನೆಯನ್ನು ಹೊರಡಿಸಿದೆ ಅಂತ ನಮಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಸ್ಪಷ್ಟನೆಯನ್ನು ಕೂಡ ನೀಡಲಾಗಿದೆ. ಸೂಚನೆ ಪ್ರಕಾರ ನಮಗೆ ಪ್ರಾಕ್ಟಿಕಲ್ ಹೊಂದಿರದೇ ಇರುವಂತಹ ವಿಷಯಗಳಲ್ಲಿ, ಅಂದ್ರೆ ಲ್ಯಾಂಗ್ವೇಜ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ಆಲ್ಮೋಸ್ಟ್ ಕಾಮರ್ಸ್ ಸಬ್ಜೆಕ್ಟ್ ಗಳಲ್ಲಿ ಕೂಡ ಇರ್ಬೋದು. ಸೊ ಇದರಲ್ಲಿ 80 ಅಂಕಗಳ ಲಿಖಿತ ಪರೀಕ್ಷೆ ಇತ್ತು. ಈ 80 ಅಂಕಗಳ ಲಿಖಿತ ಪರೀಕ್ಷೆಯಲ್ಲಿ ಕನಿಷ್ಠ 30% ಅಂಕಗಳನ್ನು ಪಡೆಯಬೇಕು ಹಾಗೂ ಒಟ್ಟಾರೆಯಾಗಿ, ಅಂದ್ರೆ ಟೋಟಲ್ ಓವರ್ ಆಲ್ ಸಬ್ಜೆಕ್ಟ್ ನಲ್ಲಿ ಎಲ್ಲಾ ಸಬ್ಜೆಕ್ಟ್ ಸೇರಿಸಿ 33% ಅಂಕಗಳನ್ನು ಪಡೆದರೆ ಸಾಕು, ಆ ವಿದ್ಯಾರ್ಥಿ ಇಂದು ತೇರ್ಗಡೆ ಆಗುತ್ತಾನೆ. ಸೊ ಇದಕ್ಕಿಂತ ಮೊದಲು ಒಟ್ಟಾರೆಯಾಗಿ ವಿದ್ಯಾರ್ಥಿಯು ಕನಿಷ್ಠ 35% ಅಂಕಗಳೊಂದಿಗೆ ತೆಗೆದುಕೊಂಡಾಗ ಮಾತ್ರ ಪಾಸ್ ಆಗ್ತಾ ಇತ್ತು. ಸೊ ಹಾಗಾಗಿ ಟೋಟಲಿ ನಮ್ಗೆ 600ಕ್ಕೆ 198 ಅಂಕಗಳನ್ನು ಪಡೆದಲ್ಲಿ ವಿದ್ಯಾರ್ಥಿ ಪಾಸ್ ಆಗುತ್ತಾನೆ. ಇದಕ್ಕಿಂತ ಮೊದಲು 600ಕ್ಕೆ 210 ಅಂಕಗಳನ್ನು ಪಡೆದಾಗ ವಿದ್ಯಾರ್ಥಿ ಪಾಸ್ ಆಗ್ತಾನೆ. ಆದರೆ ವಿದ್ಯಾರ್ಥಿ 80 ಅಂಕಗಳ ಪೈಕಿ ಕನಿಷ್ಠ 24 ಅಂಕಗಳನ್ನು ಪ್ರತಿ ವಿಷಯದಲ್ಲಿ ಅವನು ಕಡ್ಡಾಯವಾಗಿ ಪಡೆಯಲೇಬೇಕಾಗುತ್ತೆ. ಅದೇ ರೀತಿ ಮುಂದುವರಿದು ಪ್ರಾಕ್ಟಿಕಲ್ ಹೊಂದಿರುವಂತಹ ವಿಷಯಗಳಾದಂತಹ physics, chemistry, biology, computer science ಇಂತಹ ವಿಷಯಗಳಲ್ಲಿ ವಿದ್ಯಾರ್ಥಿಯು ಕನಿಷ್ಠ 70ಕ್ಕೆ 21 ಅಂಕಗಳನ್ನು ಪಡೆಯಲೇಬೇಕು. ಜೊತೆಗೆ ಪ್ರಾಯೋಗಿಕ ಪರೀಕ್ಷೆಗಳಲ್ಲಿ ಕೂಡ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಿದೆ. ಈ ಪ್ರಾಯೋಗಿಕ ಪರೀಕ್ಷೆಗಳಲ್ಲಿ ಮಾರ್ಪಾಡು ಮಾಡುವುದರ ಜೊತೆಗೆ ಸಾಮಾನ್ಯವಾಗಿ ಕೆಲವೊಂದು ಷರತ್ತುಗಳನ್ನು ಕೂಡ ಒದಗಿಸಿದೆ. ಆ ಷರತ್ತುಗಳು ಯಾವುದು ಅಂದರೆ, 70 ಅಂಕಗಳು ನಮ್ಗೆ ಥಿಯರಿ ಎಕ್ಸಾಮ್ಗೆ, 30 ಅಂಕಗಳು ಪ್ರಾಕ್ಟಿಕಲ್ ಎಕ್ಸಾಮ್ಗೆ ಇರುತ್ತಿತ್ತು. ಬಟ್ ಈಗ ಆದ್ರೆ ಈ ಸಾರಿ 30 ಅಂಕಕ್ಕೆ ಬದಲಾಗಿ 20 ಅಂಕಗಳಿಗೆ ಪ್ರಾಯೋಗಿಕ ಪರೀಕ್ಷೆಯನ್ನು ನಡೆಸಲಾಗುತ್ತೆ. ಉಳಿದ 10 ಅಂಕಗಳಿಗೆ ಸಾಮಾನ್ಯವಾಗಿ ಷರತ್ತುಗಳನ್ನು ನೀಡಿದೆ. ಅಂದ್ರೆ ವಿದ್ಯಾರ್ಥಿಯು ಕನಿಷ್ಠವಾಗಿ 75% ಹಾಜರಾತಿಯನ್ನು ಹೊಂದಿರಬೇಕು. ಈ ಹಾಜರಾತಿ ಥಿಯರಿ ಕ್ಲಾಸ್ ಮತ್ತು ಪ್ರಾಕ್ಟಿಕಲ್ ಕ್ಲಾಸ್ ಎರಡು ಕ್ಲಾಸ್ಗಳಿಗೆ 75% ನಮ್ಗೆ ಅಟೆಂಡೆನ್ಸ್ ಕಂಪಲ್ಸರಿ ಆಗಿರಬೇಕು. ಸೊ ಒಂದು ಪ್ರಾಕ್ಟಿಕಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಯು ಕನಿಷ್ಠ ಸಂಖ್ಯೆಯ ಪ್ರಯೋಗಗಳನ್ನು ಅವನು ಕಡ್ಡಾಯವಾಗಿ ರೆಕಾರ್ಡ್ ಬುಕ್ ನಲ್ಲಿ ಅವನು ನಮೂದಿಸಿರ್ಬೇಕು. ಫಾರ್ ಎಕ್ಸಾಂಪಲ್, ನಮ್ಮ ಫಿಸಿಕ್ಸ್ ಗೆ ಹೋಲಿಸಿದಾಗೆ ನಮ್ಗೆ ಮಿನಿಮಮ್ 12 ಎಕ್ಸ್ಪೆರಿಮೆಂಟ್ಸ್ ಗಳನ್ನು ಬರೀಬೇಕಾಗುತ್ತೆ. ಈ 12 ಎಕ್ಸ್ಪೆರಿಮೆಂಟ್ ಗಳು ರೆಕಾರ್ಡ್ ಬುಕ್ ನಲ್ಲಿ ಕಂಪಲ್ಸರಿಯಾಗಿ ಅವನು ಬರೀಲೇಬೇಕು. ಪ್ರಾಯೋಗಿಕ ಪರೀಕ್ಷೆ ಅಥವಾ ಪ್ರಾಕ್ಟಿಕಲ್ ಎಕ್ಸಾಮ್ಗೆ ವಿದ್ಯಾರ್ಥಿಯು ಹಾಜರಾಗಿರಬೇಕು.